Humanity ಸಂಸ್ಥೆಯ ದೂರದೃಷ್ಟಿಯ ಯೋಜನೆಯಾದ ಉಚಿತ ವಸತಿ ಯೋಜನೆ ಲಾಭ ಇನ್ನೆರಡು ಫಲಾನುಭವಿ ಕುಟುಂಬಗಳು ಪಡೆದಿವೆ. ಎರಡು ಕುಟುಂಬಗಳಿಗೆ ಮೊನ್ನೆ ರವಿವಾರ ಮನೆ ಕೀಲಿಕೈ ಹಸ್ತಾಂತರಿಸಲಾಯಿತು. ಫಲಾನುಭವಿ ಆಶಾಲತಾ ಭಂಡಾರಿಯವರು ಇಲ್ಲಿ ವಾಸ ಆರಂಭಿಸಿದ್ದಾರೆ. ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದ ಅವರ ಗಂಡ ಅನಾರೋಗ್ಯದಿಂದ ಬಳಲಿ ತೀರಿಕೊಂಡಿರುತ್ತಾರೆ. ಈ ಕುಟುಂಬ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ಆಶಾಲತಾ ಭಂಡಾರಿಯವರಿಗೆ ಒಬ್ಬಳೇ ಮಗಳು. ಈ ವರ್ಷ ಆಕೆಯ ಪಿಯುಸಿ ಶಿಕ್ಷಣ ಮುಗಿದಿದೆ. ತೊಂಬತ್ತು ಶೇಕಡ ಅಂಕ ಪಡೆದು ಶಿಕ್ಷಣದಲ್ಲಿ ಉತ್ತಮ ಸಾಧನೆ ಆಕೆ ತೋರಿದ್ದಾರೆ. ಮುಂದೆ ಡಿಗ್ರಿ ಶಿಕ್ಷಣ ಪಡೆಯುವ ಹಂಬಲ ಆಕೆಗಿದೆ. ಬೀಡಿ ಕಟ್ಟಿ ಅಥವಾ ಚಿಕ್ಕ ಪುಟ್ಟ ಕೆಲಸ ಮಾಡಿ ಆಶಾಲತಾ ಭಂಡಾರಿ ಅವರು ಕುಟುಂಬದ ನಿರ್ವಹಣೆಗೆ ಪ್ರಯತ್ನಿಸುತ್ತಿದ್ದಾರೆ. ಹಾಗೇನೆ ನವೀನ ಕುಟಿನ್ನೂರವರು ಇಲ್ಲಿ ವಾಸ ಆರಂಭಿಸಿದ್ದಾರೆ. ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದ ನವೀನ ಕುಟಿನ್ನೂರವರ ಮನವಿ ಮಂಜೂರು ಮಾಡಲಾಗಿದೆ. ಅವರಿಗೆ ಮೂರು ಮಂದಿ ಮಕ್ಕಳು. ಮಗಳು ಪಿಯುಸಿ ಶಿಕ್ಷಣ ಪಡೆಯುತ್ತಿದ್ದಾಳೆ. ಒಬ್ಬ ಮಗ ಹೈಸ್ಕೂಲ್, ಇನ್ನೊಬ್ಬ ಪ್ರೈಮರಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿಯುತ್ತಿದ್ದಾರೆ. ಉಚಿತ ವಸತಿ ಯೋಜನೆ ಲೋಕಾರ್ಪಣೆಗೊಂಡದ್ದು ಕಳೆದ ಆಗಸ್ಟ್ ತಿಂಗಳಲ್ಲಿ. ಆದರೂ ಚೇತನ ಪೂಜಾರಿ ಮತ್ತು ಅವರ ಮೂರು ಮಂದಿ ಹೆಣ್ಣು ಮಕ್ಕಳು ಇಲ್ಲಿ ಕಳೆದ ವರ್ಷ ಜೂನ್ ತಿಂಗಳಿನಿಂದಲೇ ವಾಸವಾಗಿದ್ದಾರೆ. ಮಳೆಗಾಲ, ಚಳಿಗಾಲ, ಸೆಕೆಗಾಲದಲ್ಲಿ ವಾಸವಿರಲು ಸರಿಯಾದ ಮನೆಯೂ ಇಲ್ಲದೆ ತನ್ನ ಮೂರು ಮಂದಿ ಮಕ್ಕಳ ಜೊತೆ ತನ್ನ ಆರೋಗ್ಯ ಸಮಸ್ಯೆ ಮತ್ತು ಆರ್ಥಿಕ ಸಮಸ್ಯೆ ಚೇತನ ಪೂಜಾರಿಯವರು ಎದುರಿಸುತ್ತಿದ್ದರು. ಕಳೆದ ಒಂದು ವರ್ಷದಿಂದ ಇಲ್ಲಿ ಅವರ ಕುಟುಂಬಕ್ಕೆ ಹೊಸ ಜೀವನ ಲಭಿಸಿದೆ.
ಯಾನ್ ಬತ್ತ್‌ದ್ ಒಂಜಿ ವರ್ಷ ಆಂಡ್ ನಾಲ್ ತಾರೀಕು. ಬೊಕ್ಕ ಎಂಕ್ ಅವ್ಲು ಉಪ್ಪುನಗ ಒಂಜಿ ಬೀಡಿ ಕಟ್ಟೊಂದು ಎಂಕ್ ಇಲ್ಲದ ಉಂದು ದಿನ ಪೋವೊಂತಿಜ್ಜಿ. ಇತ್ತೆ ಒಂಚೂರು ಎಡ್ಡೆ ಪೋಪುಂಡು. ಯಾನ್ ಪಂಡ ಎಂಕ್ ಮಠೊಟು ಒಂಜಿ ಬೇಲೆ ತಿಕ್ಕುಂಡು. ಬೊಕ್ಕ ಶಾಲೆಗ್ಲ ಒಂಜಿ ಜೋಕ್ಲೆಗ್ ಒಂಜಿ ಎಜುಕೇಶನ್ ಒಂಜಿ ಲಾಯ್ಕ್ ಆಪುಂಡು ನೆಟೆ ಪೋರೆ ಬರ್ರೆ. ಬೊಕ್ಕ ಪೂರ ಐಕ್ಲ ದಾಲ ಒಂಜಿಜ್ಜಿ. ಎಂಕ್ ಅವ್ಲು ಉಪ್ಪುನಗ ಹುಷಾರ್ಲ ದಾಂತ ಉಂತುಜಿ. ಎಂಕ್ ಪಿರ ಮಂಡೆ ಸೆಟ್ ಉಂತುದು. ಬೊಕ್ಕ ಇತ್ತೆ ಮೂಲು ದಾಲ ಇಜ್ಜಿ, ಎನ್ನ ಮೈಂಡ್ ಫ್ರೀ ಆತುಂಡು. ಬೊಕ್ಕ ಜೋಕುಲೆಗ್ಲ ದಾಲ ಉಂದಿಜ್ಜಿ, ಟೆನ್ಷನ್ ಇಜ್ಜಿ. ಮೂಲ ಅಕುಲು ಕಲ್ಪುವೆರ್. ಅವ್ಲು ಪಂಡ ಏರ್ಲ ಇತ್ತಿಜೆರ್. ಅಕುಲು ಇಲ್ಲದಲ್ಲ ಪಂಡ ಏರ್ನ ಇಲ್ಲ ಒಂದೆಟ್ಲ ಪೋವೊಂತಿಜ್ಜೆರ್. ಮೂಲಾಂಡ ಹೊಂದಾಣಿಕೆಡ್ ಉಲ್ಲೆರ್, ಮಾತೆರ್ಡ ಸೇರ್ದ್ ಪಾತೆರ್ದ್ ಗೊಬ್ಬೊಂದು.
ಈ ಒಂದು ಮಹತ್ತರ ಯೋಜನೆಗೆ ಜಾಗದಾನ ನೀಡಿದ ದಾನಿಯವರಿಗೆ, ಪ್ರತಿ ಮನೆಗೆ ರೂಪಾಯಿ ಐದು ಲಕ್ಷ ದಾನ ನೀಡಿದ ಮಹಾದಾನಿಯವರಿಗೆ, ಸಣ್ಣ ಮಟ್ಟದಲ್ಲಿ ಆಗಲಿ ಅಥವಾ ದೊಡ್ಡ ಮಟ್ಟದಲ್ಲಿ ಆಗಲಿ ಧನ ಸಹಾಯ ನೀಡಿದ ಪ್ರತಿಯೋರ್ವ ದಾನಿಯವರಿಗೆ humanity ಸಂಸ್ಥೆ ಚಿರಋಣಿ. ಈ ಒಂದು ಯೋಜನೆಗೆ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದ ಪ್ರತಿಯೋರ್ವರಿಗೂ ಆ ಭಗವಂತ ಖಂಡಿತ ಹರಸುವನು. ಇಲ್ಲಿ ಹಿಂದೂಗಳು ವಾಸವಾಗಿದ್ದಾರೆ, ಮುಸ್ಲಿಮರು ಇದ್ದಾರೆ, ಕ್ರೈಸ್ತರು ಇದ್ದಾರೆ. ಭಾರತ ದೇಶ ಸೌಹಾರ್ದತೆಯಿಂದ ಹೇಗಿರಬೇಕೋ ಹಾಗೇನೆ ಅನ್ಯೋನ್ಯತೆಯಿಂದ ಇಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ಸಹಕರಿಸಿ ಬಾಳುತ್ತಿದ್ದಾರೆ. ಇಲ್ಲಿಯ ಮಕ್ಕಳು ದೊಡ್ಡವರಾಗಿ ಅವರ ಶಿಕ್ಷಣ ಮುಗಿಯುವವರೆಗೆ ಇಲ್ಲಿ ಅವರು ವಾಸವಿರಲಿದ್ದಾರೆ. Humanity ಸಂಸ್ಥೆ ತನಗಾಗುವ ಸಹಾಯ ಈ ಫಲಾನುಭವಿಗೆ ನೀಡಲಿದೆ.
Humanity,